ಡಾಕ್ಟರ್, ಈಗ P R P injection ಬಗ್ಗೆ ಮಾತಾಡಿದ್ವಿ, ಆದರೆ ಇದು ಯಾವ ಏಜ್ನಿಂದ ಯಾವ ಏಜ್ನವ್ರು ತಗೋಬೋದು?
ಹ್ಞೂ ಹ್ಞೂ
ಯಾಕಂದರೆ ಈಗ ಒಂದು ಯುವಕರು ಇರ್ತಾರೆ, ಇಪ್ಪತ್ತು ವರ್ಷದವ್ರು ಇರ್ತಾರೆ, ಅವ್ರಿಗೆ ಶಿಶ್ನ ಸಮಸ್ಯೆ ಇರುತ್ತೆ.
ಹ್ಞೂ ಹ್ಞೂ
ಈಗ ತುಂಬ ಈಗ ನಲ್ವತ್ತು ನಲ್ವತ್ತೈದು ವರ್ಷ ಆದಾಗ್ಲೂ ಅವ್ರಿಗೆ ಶಿಶ್ನ ನಿಮಿರುವಿಕೆ ದೋಷ ಕಂಡು ಬರುತ್ತೆ.
ಹ್ಞೂ ಹ್ಞೂ
ಅಂಥವ್ರು ಈ ಟ್ರೀಟ್ಮೆಂಟ್ಗೆ ಒಳಗಾಗ್ಬೋದಾ? ಈ ಏಜ್ ಲಿಮಿಟ್ ಏನಾದರೂ ಇದೆಯಾ? ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಆ ಏಜ್ ಲಿಮಿಟ್ ಅಂದರೆ ತುಂಬ ಸಣ್ಣ ವಯಸ್ಸಿನವ್ರಿಗೆ ಕೊಡೋದನ್ನು ಅವಾಯ್ಡ್ ಮಾಡ್ತೀವಿ.
ಓಕೆ
ಏತಕ್ಕೆ ಅಂದರೆ ಬೆಳವಣಿಗೆ ಆಗುತ್ತಾ ಅಂತ ಇನ್ನೂ ಕಾದು ನೋಡೋ ಒಂದು ಪ್ರವೃತ್ತಿ ಇದ್ದೇ ಇರ್ತದೆ. ಅದರಿಂದ ಅಪ್ ಟು ಏಯ್ಟ್ ಇಯರ್ಸ್ ಕೂಡ ಸಾಧ್ಯತೆ ತೀರಾ ಕಡಿಮೆ, ಎಂಟು ವರ್ಷಕ್ಕಿಂತ ಕಡಿಮೆ ಇರೋರಿಗೆ.
ಓಕೆ
ಎಂಟರಿಂದ ಹನ್ನೆರಡು ವರ್ಷದವ್ರಿಗೆ ಕೊಡಲೇಬೇಕು ಅಂತ ಅವರ ಪ್ಯಾರೆಂಟ್ಸ್ ಒತ್ತಾಯ ಮಾಡಿದ್ರೆ, ಈಗಲೇ ನಮಗೆ ಯಾಕೋ ಭಯ ಆಗ್ತಾಯಿದೆ, ತುಂಬ ಚಿಕ್ಕದಿದೆ ಡಾಕ್ಟ್ರೇ ನೋಡಿ, ಅವರ ಸಹಪಾಠಿಗಳಿಗೆಲ್ಲ ಅಷ್ಟಷ್ಟು ಉದ್ದ ಇದೆ ಶಿಶ್ನು, ಇವಂದು ಯಾಕೋ ತುಂಬ ಚಿಕ್ಕದಿದೆ ಅಂತಂದರೆ ಆವಾಗ ಕೊಡ್ತೀವಿ. ಆದರೆ ಹನ್ನೆರಡರಿಂದ ಹದಿನೆಂಟು ವರ್ಷದವ್ರಿಗೆ ನಮಗೆ ಖಾತ್ರಿ ಆದರೆ, ಅಂದರೆ ಬೆಳವಣಿಗೆ ಸಾಮಾನ್ಯ ಅದೇ ಸ ಏಜಿನ ಒಬ್ಬ ಯುವಕನಿಗಿಂತ ಕಡಿಮೆ ಇದೆ ಅಂತ ಅನಿಸಿದ್ರೆ ಕೊಡ್ತೀವಿ.
ಕುಂಠಿತ ಆಗಿದೆ ಅಂತ.
ಹದಿನೆಂಟು ವರ್ಷದ ದಾಟದ ಮೇಲೆ ಆಗಲೂ ಸಣ್ಣ ಇದೆ ಶಿಶ್ನು ಅಂತ ಅಂದರೆ, ಸ್ಮಾಲ್ ಪಿನಿಸ್ ಅಥವಾ ಮೈಕ್ರೋ ಪಿನಿಸ್ ಅಂದರೆ ಖಂಡಿತವಾಗೂ ಅವ್ರಿಗೆ ಎರಡನೇ ಮಾತಿಲ್ಲದೆ ಕೊಡ್ಬೋದು.
ಓಕೆ,
ಹದಿನೆಂಟು ಆದಮೇಲೆ ಅವರೇನೇ ಡಿಸಿಷನ್ ತೊಗೋಬೋದು, ಅವರೇ ಕನ್ಸೆಂಟು ಕೊಡೋದ್ರಿಂದ ಯಾರದೇ ಒಪ್ಪಿಗೆ ಬೇಕಾಗಿಲ್ಲ.
ಹೌದು,
ಹನ್ನೆರಡರಿಂದ ಹದಿನೆಂಟರಲ್ಲಿ ಅವರ ಪ್ಯಾರೆಂಟ್ಸ್ಗಳು ಒಪ್ಪಿಗೆ ತೆಗೆದುಕೊಂಡು ಅವನಿಗೂ ಹುಡುಗನಿಗೂ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ. ಹದಿನೆಂಟು ವಯಸ್ಸಾದಮೇಲೆ ಎಷ್ಟು ಹೆಚ್ಚು ಇದು ಮೇಲ್ಗಡೆ ವಯಸ್ಸಿನ ಮಿತಿ ಏನಿಲ್ಲ, ಎಲ್ಲಿವರೆಗೂ ಒಬ್ಬ ಮನುಷ್ಯ ಲೈಂಗಿಕವಾಗಿ ನಾನು ಸಕ್ರಿಯವಾಗಿರಬೇಕು ಅನ್ಸುತ್ತೋ ಅಲ್ಲಿವರೆಗೂ.
ಹೈಯರ್ ಏಜ್ ಲಿಮಿಟ್ ಇಲ್ಲ. Okay
ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎಂಬತ್ತು ವರ್ಷದವರೆಗೂ ನಾನು ಚಿಕಿತ್ಸೆ ಕೊಟ್ಟಿದ್ದೀನಿ. ಅಂದರೆ ಅವ್ರಿಗೂ ಇನ್ನೂ ಆಸೆ ಇರ್ತದೆ. ಒಂದು ಮನುಷ್ಯನಿಗೆ, ಗಂಡಸಿಗೆ ಈ ಲೈಂಗಿಕ ಕ್ರಿಯೆ ಮುಗಿದೋಯ್ತು ಅನ್ನೋದು ವಯಸ್ಸೇನಿಲ್ಲ.
ಓಕೆ
ಒಂಥರ ಹಣ್ಣಣ್ಣು ಮುದುಕನಿಗೂ ತನಗೂ ಇನ್ನೂ ಲೈಂಗಿಕ ಕ್ರಿಯೆ ಬೇಕು ಅನ್ನೋ ಒಂದು ಆಸಕ್ತಿ ಇದ್ದೇ ಇರ್ತದೆ. ಆದ್ದರಿಂದ ಅವ್ರಿಗೆ ಎಲ್ಲಿವರೆಗೂ ತನಗೆ ಲೈಂಗಿಕ ಕ್ರಿಯೆ ನಡೆಸಬೇಕು ಅಂತ ಒಂದು ಇದಿರ್ತದೆ, ಅಲ್ಲಿವರೆಗೂ ಈ ಚಿಕಿತ್ಸೆನ ಕೊಡ್ಬೋದು. ಅದರಿಂದ upper limit ಏನಿಲ್ಲ, ಲೋವರ್ ಲಿಮಿಟು ಏಯ್ಟ್.
okay
ಒಂಥರ ಒಂದೇ ಒಂದು ತಮ್ ರೂಲಲ್ಲಿ ಹೇಳಬೇಕು ಅಂದರೆ eight to eighty.
okay
But eight to eighteen ಕೊಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಿ, ಬೇಕೇ ಆಗಿದ್ದರೆ ಮಾತ್ರ ಕೊಡ್ತೀವಿ. ಅಲ್ಲಾಂದರೆ ಕಾದು ನೋಡುವ ಪ್ರವೃತ್ತಿ ಅಂತಂತಾರೆ, ನೋಡೋಣ ಇನ್ನು ಬೆಳೆಯೋ ಸಾಧ್ಯತೆ ಇದೆಯಾ, ಬರೀ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಕೊಟ್ಟರೆ ಸಾಕಾ, ಬೇರೆ ಸಣ್ಣ ಪುಟ್ಟ ಚಿಕಿತ್ಸೆ vacuum pump, jelqing device, traction ಕೊಟ್ಟರೆ ಸಾಕಾ, ಇದು injection ಕೊಡಲೇಬೇಕಾ ಅನ್ನೋದನ್ನು ನಿರ್ಧಾರ ಮಾಡಿ ಕೊಡಬೇಕಾಗತ್ತೆ.
okay okay
ಮತ್ತು ಪ್ಯಾರೆಂಟ್ಸ್ಗಳ ಮೇಲೂ ಡಿಪೆಂಡ್ ಆಗುತ್ತೆ.
depend ಆಗುತ್ತೆ.
ಹೌದೌದು.
Okay doctor.